Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಜಗನ್ನಾಥ ಅಕ್ಕಮಹಾದೇವಿಯ ಮಹಾಮಠದಲ್ಲಿ ಹದಿನಾರನೆಯ ಶರಣೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಶರಣ ಬಂಧುಗಳೇ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಆದರೂ ಕೂಡ ಈ ಒಂದು ಶರಣೋತ್ಸವ ಕಾರ್ಯಕ್ರಮ.
ಪ್ರಣವಾಕಾರಂ ಆಗತರಕ್ಷಕವರಲೋಲಂ ಬಸವಂ ಜನ್ಮಕುಟಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ ನಮ್ಮ ಕುದೆನಿಸದಿರಯ್ಯ. ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಬಸವ ಗುರುವಿನ ತತ್ವ ಲೋಕದಿ ಹಬ್ಬಲಿ, ಮನುಜ ಕಲ್ಪಿತ ಜಾತಿ ಎರೆ ತೊಲಗಿ ಹೋಗಲಿ. ನೀನೇ ಸರ್ವಕ್ಕೂ ಕಾರಣಕರ್ತ, ನಿನ್ನನ್ನಲ್ಲದೆ ಯಾರನು ಬೇಡೆನು. ಬನ್ನವ ಕಳೆಯುವ ಚಿನ್ಮಯನೇ, ಎಮ್ಮಯ ಜೀವನ ಸರ್ವ ಸಂಪದದಿ.
ಅಕ್ಕಮಹಾದೇವಿ ಅನುಭವ ಪೀಠದಲ್ಲಿ ಸಂಭ್ರಮದಿಂದ ನಡೆದ ಪೀಠಾರೋಹಣ. ಧಾರವಾಡ ಅಕ್ಕಮಹಾದೇವಿ ಅನುಭವ ಪೀಠದ ವಾರ್ಷಿಕೋತ್ಸವ ಹಾಗೂ ಪೀಠಾರೋಹಣ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನಡೆಯಿತು.
ಬಸವೇಶ ಹರ ಮಹಾದೇವ್. ಹೇ ಶರಣ ಬಂಧುಗಳೇ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರಲ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ. ಹೇ ಶರಣ ಬಂಧುಗಳೇ, ಬಸವಾದಿ ಪ್ರಮಥರ ದೇವಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ, ಬೆಳಗಲಿ ಬೆಳಗಲಿ, ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ, ವಿಶ್ವ ಪ್ರೇಮ ಬೆ ವಿಶ್ವ ಜ್ಯೋತಿಗೆ ನಮೋ ನಮೋ. ಬೆಳಗಲಿ ಬೆಳಗಲಿ, ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ, ವಿಶ್ವ ಪ್ರೇಮ ಬೆಳೆಸಲಿ. ವಿಶ್ವಗುರು ಬಸವಣ್ಣನವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಭಕ್ತಿ ಭಂಡಾರಿ ಬಸವಣ್ಣನವರಿಗೆ, ಹದಿನಾರನೇ ಶರಣೋತ್ಸವ ಕಾರ್ಯಕ್ರಮಕ್ಕೆ ಜಗನ್
ಧಾರವಾಡ ಜಗನ್ಮಾತಾ ಅಕ್ಕಮಹಾದೇವಿ ಮಠದ ಐವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಹದಿನಾರನೇ ಶರಣೋತ್ಸವ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ಮಹಾಜಗದ್ಗುರು ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವ ಧರ್ಮಪೀಠ ಕೂಡಲಸಂಗಮ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಧಾರವಾಡದ ಶರಣೆಯರಿಂದ ಧರ್ಮಗುರು ಪೂಜೆ ನಡೆಯಿತು. ಉದ್ಘಾಟನೆಯನ್ನ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿಯವರು ನೆರವೇರಿಸಿದರು. ನಂತರ ಅವರಿಗೆ ಪೀಠಾರೋಹಣ ನಡೆಯಿತು.
ಮನೆಯ ಮಾಡಿ
ಸಿಟ್ಟಾಗ್ಬ್ಯಾಡ್ರ ಮ್ಯಾಲ ನಮ್ದು ವರ್ಕಿಂದ ನಮಗ್ ಗೊತ್ತ, ಅದಕ್ಕೆ ಸಿಟ್ಟಾಗ್ಬ್ಯಾಡ್ರಿ.
ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ ನೊರೆತೆರೆಗಳಿಗಂಜಿದರೆಂದಯ್ಯ. ಸಮುದ್ರದ ತಡಿಯಲ್ಲಿ ಮನೆಯ ಮಾಡಿ.
ಗುರುಪಾದವರು ಕೂಡ ಬಂದು ಇಲ್ಲಿ ಅಕ್ಕ ಮಹಾದೇವಿ ಪೂಜೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ಧಾರವಾಡ ಮತ್ತು ಹುಬ್ಬಳ್ಳಿಯ ಶರಣರು ಬಂದು ಪೂಜೆಯನ್ನು ಮಾಡಿ.
ಬನದಲ್ಲಿ ಕೋಗಿಲೆಯಾಗಿ ವಚನದ ಗಾನವ ಹಾಡಿದ ತ್ಯಾಗಿ, ಚನ್ನನೆಗೊಲಿದ ತಾರ ಅಕ್ಕನ ಅವತಾರ, ಸ್ತ್ರೀ ಕುಲ ಸ್ಫೂರ್ತಿಯ ವಿಸ್ತಾರ. ಹೆಣ್ಣಿಗೆ ಮಾಯೆಯ ಪಟ್ಟವ ಕಟ್ಟಿ, ಹೆಣ್ಣನ್ನು ಶೋಷಿಸಿ ಶಾಸ್ತ್ರವ ರಚಿಸಿ, ಕಣ್ಣಿನ ಕಸದೊಳು ಕಂಡವರನ್ನು ಘನ ನಿಲುವಂತೆ ಬೆರಗಾಗಿಸಿದೆ.
ಭಾವದ ತವರೆ ಮಹಾದೇವಿ ಎಕ್ಕ ಶರಣು.
ಶರಣು ಶರಣಾರ್ಥಿ.
ಕಿನ್ನರ ಬ್ರಹ್ಮಯ್ಯನ ದೈವಿ ಸೋದರಿಯೇ ಮಹಾದೇವಿ ಎಕ್ಕ ಶರಣು.
ಶರಣು ಶರಣಾರ್ಥಿ.
ಲಿಂಗದೇವನಿಗೊಲಿಯ ಮುದಗೊಂಡು ಒಲಿದ ಕೌಶಿಕನ ತೊರೆದೆ ಪದವಿ ಧರಿಸಿ ನಡೆದೆ ದಿವ್ಯ ದಿಗಂಬರವ ಜೋ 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 ಅಕ್ಕ ಮಹಾದೇವಿ ವೈರಾಗ್ಯ ಮೇರು ಜೋ ಜೋ ಶರಣ ಜನರ ಕಣ್ಮನಿಯ ತೇಜ. ಏರು ಯೌವನದ ಮೇರುವೆ ತರುಣಿಯೇ ಬರುವ ಬಯಕೆ ಇರಲು ಪತಿ ಹೆಸರ ಉಸಿರು.
ಎಲ್ಲರೂ ಅಷ್ಟೇ ಇರಿ ಮೇಡಮ್.
ಸರ್ ಪೇಮೆಂಟ್ ಇಂದ್ರಿ ಮೇಡಮ್, ಸರ್ ಪೇಮೆಂಟ್ ಇಂದ್ರಿ ಅಷ್ಟೇ. Okay okay, ಸ್ವಲ್ಪ ಸರ್ ಸರ್.
ಪೂಜ್ಯ ಶ್ರೀಮನ್ ನಿರಂಜನ್ ಮಹಾಜಗದ್ಗುರು ಲಿಂಗಾನಂದ್ ಮಹಾಸ್ವಾಮಿಗಳು, ಅದಕ್ಕೆ ಲಿಂಗೈಕ್ಯ ಪೂಜ್ಯ ಶ್ರೀ ಡಾಕ್ಟರ್ ಮಾತೆ ಮಹಾದೇವಿ ಅವರನ್ನು ಪ್ರಥಮ ಪೀಠಾಧ್ಯಕ್ಷರನ್ನಾಗಿ ದಿನಾಂಕ ಇಪ್ಪತ್ತೊಂದು ನಾಲ್ಕು ಹತ್ತೊಂಬತ್ತು ನೂರ ಎಪ್ಪತ್ತರಂದು ಪೀಠಾರೋಹಣ ಮಾಡಿಸಿದರು. ಈ ಐತಿಹಾಸಿಕ ಪೀಠಾರೋಹಣವನ್ನು ನಡೆದಿದ್ದು ಜಗನ್ಮಾತಾ ಅಕ್ಕಮಹಾದೇವಿ ಜಯಂತಿಯಂದು. ನಲವತ್ತು ವರ್ಷಗಳ ಕಾಲ ಅಖಂಡವಾಗಿ ಸಂಚರಿಸಿ ಧರ್ಮ ಪ್ರಚಾರ ಮಾಡಿದ ಜಂಗಮ ಮೂರ್ತಿ ಪೂಜ್ಯ ಶ್ರೀ ಲಿಂಗಾನಂದ ಸ್ವಾಮೀಜಿಗಳು ಮೂವತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೈದರಂದು ಲಿಂಗೈಕ್ಯರಾಗಿ ಕ್ರಿಯಾ ವಿಶ್ರಾಂತಿಯನ್ನು ಹೊಂದಿದರು. ಕೂಡಲ ಸಂಗಮದಲ್ಲಿ ದಿನಾಂಕ ಹದಿಮೂರು ಒಂದು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಬಸವ ಧರ್ಮದ ಪರಮೋಚ್ಚ ಪೀಠವನ್ನು ಏರಿದ ಪೂಜ್ಯ ಶ್ರೀ ಲಿಂಗಾನಂದ ಸ್ವಾಮೀಜಿಗಳು ಲಿಂಗೈಕ್ಯರಾದ ಬಳಿಕ ಪೂಜ್ಯ ಗುರುಗಳು ಸದಿಚ್ಛೆಯಂತೆ ಧಾರವಾಡದ ಅಕ್ಕಮಹಾದೇವಿ ಅನುಭವ ಪೀಠದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಮಹಾದೇವಿ ಅವರು ಬಸವ ಧರ್ಮದ ಮಹಾಜಗದ್ಗುರು ಪೀಠವನ್ನು ದಿನಾಂಕ ಹದಿಮೂರು ಒಂದು ಹತ್ತೊಂಬತ್ತು ನೂರ ತೊಂಬತ್ತಾರರಂದು ಆರೋಹಣ ಮಾಡಿದರು. ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠಕ್ಕೆ ದ್ವಿತೀಯ ಪೀಠಾಧೀಶರನ್ನಾಗಿ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಗಂಗಾದೇವಿಯವರನ್ನು ಹತ್ತೊಂಬತ್ತು ನೂರ ಅರವತ್ತಾರರ ಅಕ್ಕನ ಹುಣ್ಣಿಮೆಯಂದು ಪೀಠಾರೋಹಣ ಮಾಡಿಸಿದರು ಮತ್ತು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಹದಿನೇಳರಂದು ತೃತೀಯ ಪೀಠಾಧ್ಯಕ್ಷರನ್ನಾಗಿ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಮಾತಾಜಿ ಅವರನ್ನು ನೇಮಿಸಲಾಯಿತು. ಹದಿನಾರನೇ ಶರಣೋತ್ಸವ
ಇವತ್ತಿನ ದಿವಸ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೂತನವಾಗಿ ಪರಮ ಪೂಜ್ಯ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ಅವರ ಹೆಸರಿನಲ್ಲಿ ನೂತನವಾಗಿ ನವೀಕರಿಸಿದ ಬಸವಾತ್ಮಜೆ ಬಸವಾತ್ಮಜೆ ಮ್ಯೂಸಿಯಂ ಉದ್ಘಾಟನೆ ಇವತ್ತು ಆಗಲಿದೆ.
ಅವರಿಗೆ ಆಮಂತ್ರಣ ಇರಲಿಲ್ಲ ಆ ಕಾರ್ಯಕ್ರಮಕ್ಕೆ. ನಮ್ಮ ಅಪ್ಪನ ಮನೆಗೆ ಹೋಗಾಕ ನಮಗೆ ಯಾಕೆ ಆಮಂತ್ರಣ ಅಂತ ಮಾತಾಜಿಯವರು, ಲಿಂಗಾನಂದ ಅಪ್ಪಾಜಿಯವರೆಲ್ಲರೂ ಬಸ್ ಮಾಡಿಕೊಂಡು ಪ್ರವಚನ ಮಾಡ್ತಾ ಇದ್ರು. ಅವಾಗ ಜನನ ಕರ್ಕೊಂಡು ಹೋಗ್ಬಿಟ್ಟು ಹೋಗ್ಬಿಟ್ಟು ಆಡಿಯನ್ಸ್ ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಮುಡಿ ಕಟ್ಕೊಂಡು, ತುಂಬಾ ಚಿಕ್ಕ ವಯಸ್ಸು, ಆ ಮುಡಿ ಕಟ್ಕೊಂಡು ಕೂತಂತ ಸಂದರ್ಭದಲ್ಲಿ ಆವಾಗ ಎಲ್ಲ ಗೋಷ್ಠಿಗಳು ಪ್ರಾರಂಭ ಆದವು. ಆ ನಂತರ ಮಹಿಳಾ ಗೋಷ್ಠಿ ಮಹಿಳಾ ಗೋಷ್ಠಿ ಪ್ರಾರಂಭ ಆಯಿತು. ಎಲ್ಲರೂ ಮಹಿಳೆಯರು ವೇದಿಕೆ ಮೇಲೆ, ಎಲ್ಲರೂ ಮಹಿಳೆಯರಿದ್ದಾರೆ. ಆದರೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥವರು ಮಾತ್ರ ಜಗದ್ಗುರುಗಳಾದ ಏನಂದ್ರೆ ಯಾರೋ ಒಬ್ಬರು ಪುರುಷರು ಏನಂದ್ರೆ ಅಲ್ಲಿ ಪೀಠದಲ್ಲಿದ್ದರು. ಅವರ ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ಮಾತಾಜಿ ಸಭೆಯೆಲ್ಲ ಕೂಗಾಡ್ತಾ, ಇಲ್ಲ ಮಾತಾ ಇವ್ರಿಗೆ ಮಾತಾಡಕ್ ಕೊಡ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ ಅಂತ. ಅವರಿಗೆ ಅವ ಆಕಿ ವೇದಿಕೆ ಮೇಲಿದ್ದವ್ರಿಗೆ ಇಷ್ಟ ಇಲ್ಲ, ಮಾತಾಜಿ ಅವ್ರಿಗೆ ಕೊಡ್ಲಿಕ್ಕೆ ಇಷ್ಟ ಇಲ್ಲ, ಅಧ್ಯಕ್ಷರಿಗೆ ಅವರಿಗೆಲ್ಲ ಇಷ್ಟ ಇಲ್ಲ. ಇಷ್ಟ ಇಲ್ಲದೆ ಸಂದರ್ಭದಲ್ಲಿ ಆವಾಗ ಶಿವಮೂರ್ತಿ ಶಾಸ್ತ್ರಿಗಳು ಹೇಳಿದ್ರಂತೆ, ಇಲ್ಲ ಈಗೆಲ್ಲ ಟೈಮ್ ಆಗಿದೆ, ಊಟದ ಟೈಮ್ ಆಗಿದೆ, ಅದಕ್ಕೆ ಈಗೇನ್ ಬೇಡ ಅಂದ್ರೆ ನಾವು ಊಟ ಮಾಡ್ಲಿಕ್ಕಾಗಿ ನೂರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿಲ್ಲ. ಯಾಕಂದ್ರೆ ಆಗಿನ ಕಾಲದಲ್ಲಿ ನೂರಾರು ರೂಪಾಯಿನೇ ಈಗ ಸಾವಿರಾರು ರೂಪಾಯಿ ಇದ್ದಂಗಿತ್ತು. ನಾವು ಊಟಕ್ಕಾಗಿನೇ ಅಷ್ಟು ದೂರ ನಾವು ಬಂದಿಲ್ಲ, ನಾವು ಜ್ಞಾನದ ಊಟವನ್ನು ಊಟ ಮಾಡ್ಲಿಕ್ಕೆ ನಾವು ಬಂದಿದ್ದೀವಿ. ಇವತ್ತು ಅವ್ರಿಗೆ ಮಾತಾಡಕ್ ಕೊಡ್ಲೇಬೇಕು ಅಂತ ಹಠ ಮಾಡಿದ್ರು. ಇಲ್ಲದ್ರೆ ನಾವು ಊಟ ಮಾಡಂಗಿಲ್ಲ, ನಮಗೆ ಪ್ರಸಾದ ಏನಂದ್ರೆ ಪ್ರಸಾದಕ್ಕಿಂತಲೂ ಜ್ಞಾನ ಪ್ರಸಾದ ಬಹಳ ಮುಖ್ಯವಾಗಿ ಬೇಕು, ಮಾತಾಜಿ ನೀವು ಅವಕಾಶ ಕೊಡ್ರಿ ಅಂದಾಗ ಆವಾಗ ಬೇಕೋ ಬೇಡೋ ಅನ್ನುವಂಗ ಒಂದ್ ಐದು ಹತ್ತು ನಿಮಿಷ ಟೈಮ್ ಕೊಟ್ರಂತೆ. ಲೈನಾಗಿ ವೇದಿಕೆ ಮೇಲೆ ಕೂತಿದ್ದಾರೆ ಸಾಕಳು ಒಂದು ಐವತ್ತು ಅರವತ್ತು ಜನ ಹೆಣ್ಮಕ್ಳು. ಎಲ್ಲರಿಗೂ ನಮಸ್ಕಾರ ಹೇಳೋದ್ರೊಳಗೆ ಐದು ನಿಮಿಷ ಮುಗ್ದೋಗತ್ತೆ, ಇನ್ನೇನು ನನ್ನ ಟೈಮ್ ಮುಗೀತಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ಇಲ್ಲ ನೀವು ಮಾತಾಡ್ರಿ ಮಾತಾಡ್ರಿ ಅಂತ ತಿಳ್ಕೊಂಡು ಯಾವಾಗ ಸಭೆಯಿಂದ ಪ್ರೋತ್ಸಾಹ ಬಂತೋ ಬಂದಾಗ ಮಾತಾಜಿ ಬಹಳ ಅದ್ಭುತವಾದಂತ ಭಾಷಣವನ್ನ ಅವರು ಮಾಡಿದ್ರು. ಮಾಡಿದಾಗ ಒಂದು ಮಾತನ್ನ ಹೇಳಿದ್ರಂತೆ ಬಸವ ಕಲ್ಯಾಣದಲ್ಲಿ ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ, ಆ ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ಒಂದು ಅದ್ಭುತವಾದಂತಹ ಸಂದೇಶವನ್ನು ಪಡೆದ್ರು. ಇವತ್ತ ಮಹಿಳಾ ಗೋಷ್ಠಿ ಕಾರ್ಯಕ್ರಮ ಇದೆ. ಈ ಮಹಿಳಾ ಗೋಷ್ಠಿ ಕಾರ್ಯಕ್ರಮದಲ್ಲಿ ಆ ಗಂಡು ಮಕ್ಕಳು ಜಗದ್ಗುರುಗಳಾಗಿ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದಾರೆ ಅಂದ್ರೆ ನನಗನ್ನಿಸ್ತದೆ ಈ ಮಹಿಳೆಯರಿಗೂ ಕೂಡ ಒಂದು ಜಗದ್ಗುರು ಪೀಠವನ್ನ ಮಾಡಲೇಬೇಕು ಅಂತ ತಿಳ್ಕೊಂಡು ಹೇಳಿ ಆವಾಗ ಅವರು ಘೋಷಣೆಯನ್ನ ಮಾಡಿದ್ರಂತೆ. ಇದು ಅಪ್ಪಾಜಿಗೆ ಗೊತ್ತಿರ್ಲಿಲ್ಲ, ಅವರು ಕೂತ್ ಬಿಟ್ಟಿದ್ದಾರೆ ಎಲ್ಲರ ಜೊತೆಯಲ್ಲಿ, ಆದ್ರೆ ಅವ್ರಿಗೆ ಗೊತ್ತಿಲ್ಲ. ಆಗ ಏನಂದ್ರೆ ಅವ್ರಿಗೆ ಯಾರು ಶಿವಮೂರ್ತಿ ಶಾಸ್ತ್ರಿಗಳು ಇವರೆಲ್ಲ ಬಂದ್ಬಿಟ್ಟು, ಏನ್ರಿ ನಿಮ್ಮ ಶಿಷ್ಯರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಅದೇನ್ ಮಾಡಕ್ ಸಾಧ್ಯ ಉಂಟು ಅಂತಂದ್ರು. ಇಲ್ಲ, ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇಲ್ಲ, ಏನಂದ್ರೆ ಇದು ಬಸವಣ್ಣನೆಲ್ಲ ಗಂಡು ಮೆಟ್ಟಿದ ಭೂಮಿ, ಬಸವಣ್ಣನವರ ಸಂಕಲ್ಪವನ್ನ ಅವ್ರು ಈಡೇರಿಸ್ತಾರೆ ಅಂದ್ರೆ ಅದು ನಾವು ಮಾಡೇ ತೀರ್ತೀವಿ ಅಂದ್ರು. ಆದ್ರೆ ಹೇಗ್ ಮಾಡ್ತೀರಿ ಅಂದ್ರೆ ಈಗೇನ್ ನೋಡ್ತೀರಿ ಶಾಸ್ತ್ರಿಗಳೇ, ನಾವು ಮಾಡ್ತೀವಿ, ಮಾಡಿದ ಮೇಲೆ ನೀವು ನೋಡ್ರಿ ಅಂತ ತಿಳ್ಕೊಂಡು ಹೇಳಿದ್ರಂತೆ. ಆದ್ರೆ ಕೇವಲ ಎರಡೇ ವರ್ಷದಲ್ಲಿ ಅರವತ್ತೆಂಟರಲ್ಲಿ ಘೋಷಣೆಯನ್ನ ಮಾಡಿದಂತ ಲಿಂಗಾನಂದಪ್ಪ ಮಾತಾಜಿಯವರ ಒಂದು ಸಂಕಲ್ಪವನ್ನ ಅವರು ಘೋಷಣೆ ಮಾಡಿದ್ದನ್ನ ಲಿಂಗಾನಂದ ಅಪ್ಪಾಜಿಯವರು ಕೇವಲ ಎರಡೇ ಎರಡು ವರ್ಷದಲ್ಲಿ ಇಲ್ಲಿ ಅಕ್ಕ ಮಹಾದೇವಿ ಪೀಠವನ್ನು ಮಾಡಿದ್ರು. ಇದನ್ನು ಜಾಗವನ್ನು ಖರೀದಿ ಮಾಡಿ ಅದನ್ನು ಪುಟ್ಟದಾದ ಅಕ್ಕ ಮಹಾದೇವಿ ಆಶ್ರಮವನ್ನು ಕಟ್ಟಿ ಆ ನಂತರ ಏನಂದ್ರೆ ಜಗದ್ಗುರು ಆ ಅಕ್ಕ ಮಹಾದೇವಿ ಅನುಭವ ಪೀಠವನ್ನು ಮಾಡಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸುವಿಗೆ. ಈಗ ಸರಿಯಾಗಿ ಈ ವರ್ಷಕ್ಕೆ ಐ ಐವತ್ತೈದು ವರ್ಷ ಆಯ್ತು. ಐವತ್ತೈದು ವರ್ಷ ಇದನ್ನಾಗಿದೆ. ಅಂದಾಗ ಶರಣ ಬಂಧುಗಳೇ, ಅಕ್ಕ ಮಹಾದೇವಿಯ ಒಂದು ವೈಶಿಷ್ಟ್ಯ ಮಹತ್ವಪೂರ್ಣವಾದಂಥ ಕಾರ್ಯವನ್ನು ಮಾಡಲಿಕ್ಕೆ ನಮಗಾಗಿ ಒಂದು ಗುರುಪೀಠವಷ್ಟೇ ಅಲ್ಲ, ನಮಗೊಂದು ಜಗದ್ಗುರುವನ್ನಾಗಿ ಮಾಡಿ ಘೋಷಣೆಯನ್ನು ಮಾಡಿದಂಥ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಒಂದು ಮಾಡಬೇಕಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಮಾಡ್ತಾ ಇದ್ದಾಗ ಏನ್ ಮಾಡೋದು, ಆರ್ಥಿಕ ಪರಿಸ್ಥಿತಿ ತುಂಬಾ ಕಷ್ಟ ಇದೆ, ಹೇಗ್ ಮಾಡೋದು ಅಂತ ಯೋಚನೆ ಮಾಡುವಾಗ ನಮ್ಮ ಮಲ್ಲೇಶಪ್ಪ ಕುಸ್ಗಲ್ಲವರು, ಅವ್ರ ಮನೆಯವರು ಶಾಂತ ಶಾಂತ ಕುಸ್ಗಲ್ ಅಂತ ತಿಳ್ಕೊಂಡು ಅವ್ರು ಲಿಂಗೈಕ್ಯರಾಗಿದ್ದಾರೆ. ಆದ್ರೆ ಅಪ್ಪರೇ ಹಿಂಗಿದೆ ರೀ ಅಂತಂದಾಗ ನಮ್ಮ ಬಸವರತ್ನ ಮಾತಾಜಿಯವರು ಹೇಳಿದ ತಕ್ಷಣ, ಆಗ್ಲಿ ಮಾತಾಜಿ, ಅಪ್ಪಾಜಿ ಮೂರ್ತಿಗೆ ನಾನು ಶಾಂತನ ಹೆಸರಲ್ಲಿ ನಾನೇನಂದ್ರೆ ನಾನು ಡೊನೇಷನ್ ಕೊಡ್ತೀನಿ, ನಾನು ಕಾಣಿಕೆ ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಶರಣರಾದಂಥ ಮಲ್ಲೇಶಪ್ಪ ಕುಸುಗಲ್ಲವರು ಏನಂದ್ರೆ ಅಪ್ಪಾಜಿ ಮೂರ್ತಿ ಮಾಡಿಸಿದ್ರ ಬಹಳ ಚೆನ್ನಾಗಿ ಬಂದವ್ರಿ. ಯಾಕಂದ್ರೆ ಇದು ಅಕ್ಕ ಮಹಾದೇವಿ ಆಶ್ರಮ ಫಸ್ಟ್ ಇದು ಆಗಿದ್ದಲ್ಲ, ಚಿಕ್ಕ ವಯಸ್ಸಿನ ಮೂರ್ತಿಗಳನ್ನ ನಾವು ಮಾಡಿದ್ದೀವಿ. ನೀವೆಲ್ಲರೂ ಆ ದರ್ಶನವನ್ನ ಮಾಡ್ಕೊಳ್ಳೋದು. ಇವತ್ತ ಏನಂದ್ರೆ ಮ್ಯೂಸಿಯಂ ದರ್ಶನ, ಮತ್ತೆ ಇಲ್ಲೇ ದುಡ್ಡು ಕೊಡ್ಬೇಕಾಗಿಲ್ಲ, ಇಲ್ಲ ಅಪ್ಪಾಜಿ ಮಾತಾಜಿ ಅಲ್ವಾ, ಇವ್ರ ದರ್ಶನವನ್ನ ನೀವು ಮಾತಿರ ಮಾಡಿ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ಬೇಕು.
ಮಠಕ್ಕೆ ನಾವು ನೀವೆಲ್ಲರೂ ಸಹ ಇವತ್ತು ಆಗಮಿಸಿರ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ಹೇಳಿ ಭಾವಿಸ್ತಾ, ಅಕ್ಕನ ಪೂರ್ಣಿಮೆ ನೋಡಿ ಎಷ್ಟು ಚೆನ್ನಾಗಿ ಇದು ಹೋಲಿಕೆ ಆಗಿದೆ ಅಂದ್ರೆ ತಮ್ಗೆ ಗೊತ್ತಿರ್ಬೋದು. ರಾತ್ರಿ ಹುಣ್ಣಿಮೆ ಆಯಿತು, ರಾತ್ರಿ ಹುಣ್ಣಿಮೆ ಆಯಿತು, ವಸಂತ ಮಾಸ, ವಸಂತ ಋತು, ವಸಂತ ಋತುವಿನ ಚೈತ್ರ ಮಾಸದ ಕೊನೆಯ ದಿನ ನಿನ್ನೆ.
ಇವತ್ತು ವೈಶಾಖ ಮಾಸದ ಮೊದಲನೇ ದಿನ. ಈ ಕಾರ್ಯಕ್ರಮ ಎಷ್ಟು ಪ್ರಕೃತಿ ದತ್ತವಾಗಿ ಹುಣ್ಣಿಮೆಗೆ ಮತ್ತು ಚೈತ್ರ ಮಾಸಕ್ಕೆ ಹಾಗೂ ವಸಂತ ಮಾಸಕ್ಕೆ ಹೊಂದಾಣಿಕೆ ಆಗಿದೆ ಅಂತಂದ್ರೆ ಇದು ಬಹಳ ಆಶ್ಚರ್ಯ ಪಡುವಂತ ವಿಚಾರ. ನಾನು ಮೂವತ್ತೇಳು ವರ್ಷಗಳ ಹಿಂದೆ ಈ ಬಸವ ತತ್ವದ ಕಡೆ ಬಂದೆ. ನಮ್ಮದು ಮೂಲತಃ ಬೆಂಗಳೂರು, ವಿದ್ಯಾರಣ್ಯಪುರ. ವಿದ್ಯಾರಣ್ಯಪುರದಲ್ಲಿ ಮೂವತ್ತೇಳು ವರ್ಷಗಳ ಹಿಂದೆ ಪೂಜ್ಯ ಲಿಂಗಾನಂದ ಅಪ್ಪಗಳ ಮಾತಾಜಿಯವರ ಒಂದು ಪ್ರವಚನ ಏರ್ಪಟ್ಟಿತ್ತು. ನಮಗೆಲ್ಲ ಇಷ್ಟೊಂದು ತಿಳುವಳಿಕೆ ಇರಲಿಲ್ಲ ಬಸವ ತತ್ವದ ಬಗ್ಗೆ. ನಾವೆಲ್ಲ ತಿಳ್ಕೊಂಡಿದ್ದು ಮಾಡ್ತಾ ಇದ್ದಿದ್ದು ಬಸವಣ್ಣ ಅಂದ್ರೆ ನಾಲ್ಕು ಕಾಲಿನ ಎತ್ತು ಆತ, ಅದೇ ಆಚರಣೆಯಲ್ಲಿ ಇದ್ವಿ ನಾವು ಅವಾಗ. ಈ ಪ್ರವಚನಗಳಿಂದ ನಮ್ಗೆ ಎಷ್ಟು ಪರಿಣಾಮ ಆಯಿತು ಅಂತಂತಂದ್ರೆ ಹೊಸ ಆಲೋಚನೆಗಳಿಗೆ, ಹೊಸ ಚಿಂತನೆಗಳಿಗೆ ನಮಗೆ ಲಿಂಗಾನಂದ ಅಪ್ಪಗಳ ಪ್ರವಚನ ನಾಂದಿ ಆಯಿತು. ಅವತ್ತು ಪೂಜ್ಯ ಜ್ಞಾನೇಶ್ವರಿ ಮಾತಾಜಿಯವರು ಅವರು ದೊಡ್ಡ ಮಾತಾಜಿಯವರ ನೆರಳಿನ ರೀತಿ ಓಡಾಡ್ತಾ ಇದ್ರು. ಅವಾಗಿನ ಅವ್ರು ಕಾವಿ ಹಾಕಿರಲ್ಲ, ಸಣ್ಣ ಹುಡುಗಿ. ಎಷ್ಟು ಚಟುವಟಿಕೆಗಳಿಂದ ಅವರನ್ನ ಅವರ ಆಪ್ತ ಕಾರ್ಯದರ್ಶಿಯಾಗಿ ಅಥವಾ ಅವರ ಸಹಾಯಕಿಯಾಗಿ ಯಾವ ರೀತಿ ಜ್ಞಾನೇಶ್ವರಿ ಮಾತಾಜಿಯವರು ಓಡಾಡ್ತಾ ಇದ್ರು ಅನ್ನುವಂಥದ್ದನ್ನ ಇವತ್ತೂ ಕೂಡ ನನಗೆ ಅವತ್ತಿಂದ ನಾನು ನೋಡ್ಕೊಂಡು ಬಂದಿದ್ದೇನೆ ಅವರನ್ನ. ನಂತರ ಅವರು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗ್ಬಿಟ್ರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆದ್ರು ಅಂದ್ರೆ. ಕಾಣಿಕೆಗೆ ಇಡೀ ಬೆಂಗಳೂರಿಗೆ ಅವರು ಕಾಣಿಕೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇಡೀ ಬೆಂಗಳೂರಲ್ಲಿ ಹೆಚ್ಚು ಕಡಿಮೆ ಅವರಿಗೆ ಗೊತ್ತಿರುವಷ್ಟು ಭಕ್ತರು, ದಾಸೋಹಿಗಳು ಪ್ರಾಯಶಃ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗೇನೆ ಶ್ರೀಕಂಠ ಮೂರ್ತಿಯವರು, ಇವತ್ತು ನಾವು ಶ್ರೀಕಂಠ ಮೂರ್ತಿಯವ್ರನ್ನ ಮರಿತಾ ಇದ್ದೀವಿ, ಎಲ್ಲೂ ಕೂಡ ಅವ್ರನ್ನ ಸ್ಮರಣೆ ಮಾಡ್ತಾ ಇಲ್ಲ. ಶ್ರೀಕಂಠ ಮೂರ್ತಿಯವರು ಸಹ ಬಹಳ ದುಡಿದ್ರು, ಬಹಳ ದುಡಿದ್ರು. ಅವರೇ ನನ್ನ ನನ್ನನ್ನು ಈ ಒಂದು ಧರ್ಮಕ್ಕೆ ಕರ್ಕೊಂಡು ಬರ್ಲಿಕ್ಕೆ ಶ್ರೀಕಂಠ ಮೂರ್ತಿಯವರು ಮತ್ತೆ ಜ್ಞಾನೇಶ್ವರಿ ಮಾತಾಜಿಯವರೇ ಮುಖ್ಯ.
ನಂತರ ಆಶೀರ್ವಚನ. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಸದ್ಗುರು ಬಸವಕುಮಾರ ಸ್ವಾಮೀಜಿಯವರು, ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿಯವರು, ಪೂಜ್ಯ ಶ್ರೀ ಜಗದ್ಗುರು ಕಸ್ತೂರಿ ಮಾತಾಜಿ, ಪೂಜ್ಯ ಶ್ರೀ ಸದ್ಗುರು ಬಸವ ಪ್ರಕಾಶ್ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಬಸವಯೋಗಿ ಸ್ವಾಮೀಜಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಲಾವಣ್ಯದೇವಿ ಸೇರಿಂತ ಮೊದಲಾದ ಶ್ರೀಗಳು ದಿವ್ಯ ಸಮ್ಮುಖ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಲತಾ ಮುಳ್ಳೂರು, ರಾಷ್ಟ್ರೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ರಿ ಡಾಕ್ಟರ್ ಶಾಂತಾ ಬಿರಾದಾರ್, ಡಾಕ್ಟರ್ ವೀಣಾ ಬಿರಾದರ, ಶಶಿಕಲಾ ಬಸವರೆಡ್ಡಿ, ತೆಲಂಗಾಣದ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು ಶಂಕರಪ್ಪ ಪಾಟೀಲ್, ಕರ್ನಾಟಕದ ರಾಷ್ಟ್ರೀಯ ಬಸವದಳದ ರಾಜ್ಯಾಧ್ಯಕ್ಷ ವೀರೇಶ್, ಗೌರವಾಧ್ಯಕ್ಷರಾದ ಬಸವರಾಜ ಆನೆಗುಂದಿ, ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷರಾದ ಪೂಜಾ ಸವದತ್ತಿ, ರಾಷ್ಟ್ರೀಯ ಬಸವೇಶ್ವರದ ಪ್ರಧಾನ ಕಾರ್ಯದರ್ಶಿ ಅಜಯ್ ಚೌಹಾನ್, ಪರಮೇಶ್ವರ್ ಕೆಂಗಾರ್, ಅಶೋಕ್ ಶೆಟ್ಟರ್, ರಮಾನಂದ್ ಕಮ್ಮಾರ್, ಸುಧಾ ಕಬ್ಬೂರ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
ವಿಶ್ವಗುರು ಬಸವಣ್ಣನವರಿಗೆ, ಜ್ಯೋತಿ ಬಸವಣ್ಣನವರಿಗೆ, ಮಹಾ ಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರ ಸತ್ಸಂಕಲ್ಪಕ್ಕೆ, ಮಹಿಳಾ ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರ ಸತ್ಸಂಕಲ್ಪಕ್ಕೆ.
ಇದು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಬಂದ್ವಿ. ಈಗ ಇವತ್ತು ರಾಷ್ಟ್ರೀಯ ಬಸವದಳ ಸಂಘಟನೆ ಪರಮಪೂಜ್ಯ ಅಪ್ಪಾಜಿ ಮಾತಾಜಿ ಅವರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಮಹಾನ್ ಸಂಘಟನೆ ಇದು. ಈ ರಾಷ್ಟ್ರೀಯ ಬಸವದಳದ ವಿಚಾರವಾಗಿ ನಾವು ಇವತ್ತು ಅಧ್ಯಯನ ಮಾಡ್ಬೇಕಂತ ಹೇಳಿದ್ರೆ ಅದೇ ಒಂದು ಪಿ ಎಚ್ ಡಿ ಆಗ್ತದೆ. ಅಷ್ಟೊಂದು ಆ, ಸಾಧನೆ ಮತ್ತು ತ್ಯಾಗ ರಾಷ್ಟ್ರೀಯ ಬಸವದಳದ ಪರಿಶ್ರಮ ಈ ಸಮಾಜದಲ್ಲಿದೆ. ಇವತ್ತು ಜಗತ್ತಿನಲ್ಲಿ ಏನಾದರೂ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಮೂರು ಮುಖಗಳನ್ನ, ಮೂರು ಮಾರ್ಗದಲ್ಲಿ ತನ್ನ ದಾಪುಗಾಲಗಳನ್ನು ಇಡ್ತಕ್ಕಂಥ ಒಂದು ಪವಿತ್ರ ಹೆಜ್ಜೆಗಳನ್ನು ಇಡ್ತಕ್ಕಂಥ ಒಂದು ಸಂಘಟನೆ ಅಂತ ಹೇಳಿದ್ರೆ ಅದು ರಾಷ್ಟ್ರೀಯ ಬಸವದಳ ಅಂತಕ್ಕಂಥದ್ದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಅದನ್ನ ನಾವು ತುಂಬಾ ವಿಶೇಷವಾಗಿ ಇವತ್ತು ರಾಷ್ಟ್ರೀಯ ಬಸವದಳವನ್ನು ಅರ್ಥ ಮಾಡ್ಕೋಬೇಕು. ಬಸವ ಧರ್ಮ ಪೀಠದ ಎಲ್ಲ ಶಾಖೆಗಳಿಗೂ, ಎಲ್ಲ ಧರ್ಮಪೀಠಗಳಿಗೂ ಕೂಡ ಪೂರಕವಾಗಿ ರಾಷ್ಟ್ರೀಯ ಬಸವದಳ ಇವತ್ತು ತನ್ನ ತ್ಯಾಗವನ್ನ, ತನ್ನ ಒಂದು ಸೇವೆಯನ್ನ ಮುಡುಪಾಗಿಟ್ಟಿರ್ತಕ್ಕಂಥದ್ದನ್ನು ನಾವು ಇವತ್ತು ಗಮನಿಸಬೇಕಾಗಿದೆ.